ಮಾಡಮ್ಮ ಲೆಕ್ಕ. ಎಂಟು ಸಾವಿರದ ಆರುನೂರ ಮೂರು ಮೈನಸ್ ಆರು ಸಾವಿರದ ಏಳ್ನೂರ ಎಪ್ಪತ್ತೇಳು. ಹದಿಮೂರರಲ್ಲಿ ಏಳು ತೆಗೆದ್ರೆ ಆರು, ಸರಿ ಇದೆ. ವೆರಿ ಗುಡ್. ಓಕೆ, ಸರಿ ಇದೆ. ನೆಕ್ಸ್ಟ್. ಸಂಖ್ಯೆ ತಿಳಿಯುವಂಗೆ ಬರೀಯಪ್ಪ ನೀನು. ತುಂಬ ಸರಳ ಐತಲ್ಲ ಇದು ಲೆಕ್ಕ, ಸರಿ ಐತಿ? Very good. Next. ನಾಲ್ಕರಲ್ಲಿ ಒಂಬತ್ತು ಹೋಗೋದಿಲ್ಲ, ಒಂದು ಕೈಲಿ ತೊಗೊಂಡು ಹದಿನಾಲ್ಕು ಆಯಿತು. ಹದಿನಾಲ್ಕರಲ್ಲಿ ಒಂಬತ್ತನ್ನು ತೆಗೆಯಲಾಗಿ ಎಷ್ಟು ಉಳಿತು?
ಐದು.
ಬರೀ ಸೊನ್ನೆಯಲ್ಲಿ ಒಂಬತ್ತು ಹೋಗುತ್ತಾ? ಆಮೇಲೆ ಹತ್ತಾಯಿತು. ಹತ್ತರಲ್ಲಿ ಒಂಬತ್ತು, ಆಮೇಲೆ ಒಂದು ಕೈಲಿ ತೆಗೆದ್ರೆ ಸೊನ್ನೆ ಉಳಿತು. Very good. ಹದಿಮೂರರಲ್ಲಿ ಎಂಟು ತೆಗೆದ್ರೆ ಐದು, ಐದರಲ್ಲಿ ಒಂದು ತೆಗೆದ್ರೆ ನಾಲ್ಕು. Very good. ಸೊನ್ನೆ. Very good. Next. ಸರಿ. Very good. Next.
ಆರಾಗ ಆರು ಕಳೆದ್ರೆ ಶೂನ್ಯ.
ಹ್ಞೂ
ಜೀರೋದಾಗ ಏಳು ಹೋಗಲ್ಲ, ಒಂದು ಕೈಲ ಕೊಟ್ಟಿ.
ಹ್ಞೂ
ಹತ್ತರಾಗ ಏಳು ಹೋದ್ರೆ ಎಂಟು, ಒಂಬತ್ತು, ಹತ್ತು, ಮೂರು.
ಹ್ಞೂ
ಒಂದ್ರಾಗ ಎಂಟು ಹೋಗಲ್ಲ, ತೆಗೆದೊಂದು ಕೈಲಾನು ಹೋಗಲ್ಲ, ಇಲ್ಲೊಂದು ಮತ್ತೊಂದು ಕೈಲ ಕೊಟ್ಟಿ.
ಹ್ಞೂ
ಒಂಬತ್ತು ಒಂಬತ್ತು ಒಂಬತ್ತು, ಹತ್ತು, ಹನ್ನೊಂದು, ಎರಡು.
ಹನ್ನೊಂದಾಯಿತು. ಎರಡು ಹೋಯಿತು.
ಮೂರಾಗ ಎರಡು ಕದ್ರೆ ಒಂದು, ಅದು ಅದು ಒಂದು ಕದ್ರೆ ಕೈಲ ಒಂದು ಕದ್ರೆ ಶೂನ್ಯ.
Very good. Next.
Zero ಒಳಗೆ ಎಂಟು ಹೋಗಲ್ಲ, ಒಂದು ಕೈಲ ಕೊಟ್ಟು.
ಹ್ಞೂ ಹ್ಞೂ
ಹತ್ತರಾಗ ಎಂಟು ಹೋದ್ರೆ ಎರಡು.
ಹ್ಞೂ
ಜೀರೋದ್ರಾಗ ಏಳು ಹೋಗಲ್ಲ, ಇನ್ನೊಂದು ಕೈನ ಕೊಟ್ಟು.
ಹ್ಞೂ
ಹತ್ತರಾಗ ಎಂಟು ಹೋದ್ರೆ, ಹತ್ತರಾಗ ಏಳು, ಹತ್ತರಾಗ ಏಳು ಹೋದ್ರೆ ಮೂರು, ಅದು ಒಂದು ಹೋದ್ರೆ ಎರಡು.
ಹ್ಞೂ Very good.
ಆರಾಗ ಒಂಬತ್ತು ಕಟ್ಕೊಂಡಿಲ್ಲ, ಒಂದು ಕೈಲ ಕೊಟ್ಟೆ.
Very good.
ಹದಿನಾರಾಗ ಹತ್ತು ಕಳೆದ್ರೆ ಆರು.
ಹ್ಞೂ
ಎಂಟರಾಗ ಎರಡು ಕಳೆದ್ರೆ ಆರು.
ಆರು. Very good.